ವಾರ್ತೆಗಳ ವಿವರ. ಕನ್ನಡ ರಾಜ್ಯೋತ್ಸವವೆಂಬುದು ನಿತ್ಯೋತ್ಸವವಾಗಬೇಕು, ಕನ್ನಡದ ಬಗೆಗಿನ ಅರಿವು ನಿತ್ಯವೂ ನಡೆಯಬೇಕೆಂದು ಜಿಲ್ಲಾ ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡ ಕರೆ ನೀಡಿದರು. ಜಿಲ್ಲಾ ಕ್ರೀಡಾಂಗಣದ ಹಾಕಿ ಮೈದಾನದಲ್ಲಿಂದು ಹಮ್ಮಿಕೊಂಡಿದ್ದ ಕನ್ನಡ ರಾಜ್ಯೋತ್ಸವ ಸಮಾರಂಭದಲ್ಲಿ ಕನ್ನಡ ಹಾಗೂ ರಾಷ್ಟ್ರ ಧ್ವಜಾರೋಹಣೆ ಮತ್ತು ಭುವನೇಶ್ವರಿ ದೇವಿಯ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಮಾತನಾಡಿದ ಅವರು, ಇಂದು ಕನ್ನಡಿಗರೆಲ್ಲ ಒಟ್ಟಾಗಿದ್ದು ಸಡಗರ ಸಂಭ್ರಮದಿಂದ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡುತ್ತಿದ್ದೇವೆ. ಹಿಂದೆ ಕನ್ನಡ ಭಾಷಿಕರು ದೇಶದ ವಿವಿಧೆಡೆ ಹಂಚಿ ಹೋಗಿದ್ದರು. ಕನ್ನಡಕ್ಕೆ ಹಾಸನ ಜಿಲ್ಲೆಯ ಕೊಡುಗೆ ಅಪಾರ. ಹೊಯ್ಸಳರ ಕಾಲದಲ್ಲಿ ಕನ್ನಡವನ್ನು, ಕನ್ನಡತನವನ್ನು ಉತ್ತುಂಗಕ್ಕೆ ಕೊಂಡೊಯ್ದರು. ಹೊಯ್ಸಳರ ಕನ್ನಡದ ಘೋಷಣೆ, ಭಾಷೆ, ಸಂಗೀತ, ನೃತ್ಯಕ್ಕೆ ನೀಡಿದ ಕೊಡುಗೆಯನ್ನು ಮರೆಯುವ ಹಾಗಿಲ್ಲ. ಹಾಗೆಯೇ ಶಿಲ್ಪಕಲೆಗೂ ದೊಡ್ಡ ಕೊಡುಗೆಯನ್ನು ಜಗತ್ತು ಮರೆಯಬಾರದು. ಬಾನು ಮುಷ್ತಾಕ್ ಅವರು ಪ್ರತಿಷ್ಠಿತ ಬೂಕರ್ ಪ್ರಶಸ್ತಿ ತಂದುಕೊಟ್ಟರು. ಸಾಹಿತ್ಯ ಮತ್ತು ಸಾಂಸ್ಕೃತಿಕವಾಗಿಯೂ ಹಾಸನ ದೊಡ್ಡ ಕೊಡುಗೆಯನ್ನು ನೀಡಿದೆ. 21ನೇ ಶತಮಾನದಲ್ಲಿ ಬದಲಾವಣೆಯ ಬಿರುಗಾಳಿಯಲ್ಲಿ ಯುವ ಸಮುದಾಯ ಇತಿಹಾಸ ಮೆಲುಕು ಹಾಕಲು ಹಿಂದೇಟು ಹಾಕುತ್ತಿರುವ ಕಾರಣ ಸಂಸ್ಕೃತಿಯ ಉಳಿವು ಕಷ್ಟವಾಗುತ್ತಿದೆ. ಪಾಶ್ಚಿಮಾತ್ಯ ಸಂಸ್ಕೃತಿಯ ವ್ಯಾಮೋಹ ಬೆಳೆಯುತ್ತಿದೆ. ಬೇರೆ ಭಾಷೆಗಳ ವ್ಯಾಮೋಹ ಬೇಡ ಎಂದು ಮನವಿ ಮಾಡಿದರು. ಇದಕ್ಕೂ ಮುನ್ನ ಪೊಲೀಸರು ಮತ್ತು ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಎನ್ಸಿಸಿ ಸೇವಾದಳ ತಂಡ ಸೇರಿ ಒಟ್ಟು 23 ತಂಡಗಳು ನಡೆಸಿಕೊಟ್ಟ ಆಕರ್ಷಕ ಪಥಸಂಚಲನದಲ್ಲಿ ಗೌರವ ವಂದನೆ ಸ್ವೀಕರಿಸಿದರು.
ಮಕ್ಕಳೇ ಇವತ್ತು ಸ್ವಚ್ಛವಾಗಿ ಕನ್ನಡ ಮಾತಾಡೋದು ಕಷ್ಟ ಸಾಧ್ಯವಾದಂತ ಕೆಲಸ ಆಗಿದೆ. ಒಂದು ಕಡೆ ಮನೆ ಒಳಗಡೆ ಬೇರೆ ಭಾಷೆಯ ವ್ಯಾಮೋಹ, ಇಂಗ್ಲಿಷ್ ಕಲಿಬೇಕು, ನಾನು ಇಂಗ್ಲಿಷ್ ಕಲಿಯೋದರ ಪರ ಇದ್ದೇನೆ, ಆದ್ರೆ ಆ ವ್ಯಾಮೋಹ ಇದೆಯಲ್ಲ, ಏನೋ ಆಂಗ್ಲ ಭಾಷೆಯಿಂದ ನಮಗೆ ಉನ್ನತ ಸ್ಥಾನಮಾನ, ಇಂಗ್ಲಿಷ್ ಮಾತಾಡಿದ್ರೆ ಮಾತ್ರ ಗೌರವ ಅನ್ನುವಂತಹ ಈ ಕೀಳು ಮನೋಭಾವ, ಪರಕೀಯರು ನಮ್ಮ ಆಳುವಂತಹ ಸಂದರ್ಭದಲ್ಲಿ ಯಾವ ಒಂದು ಕೀಳು ಮನೋಭಾವ ನಮ್ಮಲ್ಲಿತ್ತು ಅದರ ಪಳಿಯುಳಿಕೆಯ ಸಂಕೇತ ಇದು. ಭಾಷೆ ಕಲಿಬೇಕು, ಅವಶ್ಯಕತೆಗೆ ತಕ್ಕ ಹಾಗೆ ಕಲಿಬೇಕು. ನಮ್ಮ ಭಾಷೆ, ನನ್ನ ತಾಯಿ ಯಾವತ್ತೂ ನನ್ನ ತಾಯಿನೇ, ಯಾರೋ ಪಕ್ಕದ ಮನೆಯವರು ನನ್ನ ತಾಯಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನನ್ನ ತಾಯಿ ಕನ್ನಡ ಭಾಷೆ. ಅದನ್ನ ನಾವೆಂದಿಗೂ ಕೂಡ ನನ್ನ ತನವನ್ನ ನಾನು ಬಿಟ್ಕೊಟ್ರೆ ನಾಳೆ ನೀನ್ ಯಾರು ಅಂತ ಕೇಳಿದ್ರೆ ನನಗೇ ಗೊತ್ತಿರೋದಿಲ್ಲ ನಾನು ಯಾರು ಅಂತ. ಇನ್ನ ನನಗೆ ನಾನು ಯಾರು ಅಂತ ಗೊತ್ತಿಲ್ಲ ಅಂತ ಹೇಳಿದ್ರೆ ನನ್ನ ಕಾಲ್ ಮೇಲೆ ನಿಂತು ಬದುಕುವಂತ ಯಾವ ಹಕ್ಕು ನನಗೆ ಇರೋದಿಲ್ಲ. ಹಾಗಾಗಿ ನನ್ನ ತನವನ್ನು ನಾವು ಉಳಿಸ್ಕೊಳ್ಬೇಕು. ನಮ್ಮ ಭಾಷೆಯಲ್ಲಿ ನಮ್ಮ ತನ ಅಡಗಿದೆ, ನಮ್ಮ ಇತಿಹಾಸ ಇದೆ, ನಮ್ಮ ಸಂಸ್ಕೃತಿ ಇದೆ, ಸಾಹಿತ್ಯ ಇದೆ, ಜಾನಪದ ಇದೆ, ನಮ್ಮ ಮಣ್ಣಿನ ಸೊಗಡು ನಮ್ಮ ಭಾಷೆಯಲ್ಲಿ ಅಡಗಿದೆ. ಅದನ್ನೇನಾದ್ರೂ ನಾವು ಬಿಟ್ಕೊಟ್ರೆ ನಾವು ಇಲ್ಲದಂತೆ ಆಗ್ತೇವೆ. ಹಾಗಾಗಿ ನಮ್ಮ ತನವನ್ನ ಉಳಿಸ್ಕೊಳ್ಳುವಂತ ಜಾಗೃತಿ ನಮ್ಮಲ್ಲಿ ಬೇಕಾಗಿದೆ.
ಈ ಸಂದರ್ಭದಲ್ಲಿ ಸಂಸದ ಶ್ರೇಯಸ್ ಪಟೇಲ್, ಸ್ಥಳೀಯ ಶಾಸಕ ಎಚ್ಪಿ ಸ್ವರೂಪ್ ಪ್ರಕಾಶ್, ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ, ಎಸ್ಪಿ ಮೊಹಮ್ಮದ್ ಸುಜೀತಾ, ಜಿಲ್ಲಾ ಪಂಚಾಯತ್ ಸಿಇಒ ಪೂರ್ಣಿಮಾ, ಎಸಿ ಗಂಗಣ್ಣನವರ್, ತಹಶೀಲ್ದಾರ್ ಗೀತಾ, ಮೇಯರ್ ಗಿರೀಶ್ ಚನ್ನವೀರಪ್ಪ, ಉಪಮೇಯರ್ ಹೇಮಲತಾ, ಎಎಸ್ಪಿ ವೆಂಕಟೇಶ್ ನಾಯ್ಡು ಮೊದಲಾದವರು ಹಾಜರಿದ್ದರು. ಇದೇ ವೇಳೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಹಿರಿಯ ಪತ್ರಕರ್ತ ಹಾಗೂ ಜನಹಿತ ಸಂಪಾದಕ ಜಗದೀಶ್ ಚೌಡವಳ್ಳಿ, ಸುವರ್ಣ ನ್ಯೂಸ್ ಹಾಸನ ಜಿಲ್ಲಾ ಕ್ಯಾಮರಾಮನ್ ಶರತ್ ಹೆಚ್ಆರ್, ಶೈಕ್ಷಣಿಕ ಕ್ಷೇತ್ರದಿಂದ ಟೈಮ್ಸ್ ಗಂಗಾಧರ್ ಬಿಕೆ, ಸಮಾಜ ಸೇವೆಗಾಗಿ ಶ್ರೀನಿವಾಸ್ ನಾಯ್ಕ ಮೊದಲಾದವರನ್ನು ಸಚಿವರು ಹಾಗೂ ಜಿಲ್ಲಾಡಳಿತದಿಂದ ಸನ್ಮಾನಿಸಿ ಅಭಿನಂದಿಸಲಾಯಿತು.